ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಸವಣೂರು ತಾಲೂಕು ಪಂಚಾಯತಿ ಸದಸ್ಯರಾಗಿ ತೆಗ್ಗಿಹಳ್ಳಿ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಮಹಾಲಿಂಗಪ್ಪ ಕುಂಬಾರ್ ಅವರು ಇಂದು ಈ news43indiaದ ವಿಶೇಷ ಸಂದರ್ಶನದಲ್ಲಿ ಕೆಲವೊಂದಿಷ್ಟು ಕಾರಣದಿಂದ, ಕೆಲವೊಂದಿಷ್ಟು ವೈಯಕ್ತಿಕ ಮನೆದ ಫಂಕ್ಷನ್ದಿಂದ, ಕೆಲವೊಂದಿಷ್ಟು ಮನೆಯ ಕಾರ್ಯಕ್ರಮದಿಂದ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ಇಂದು ನಮ್ಮ ಜೊತೆ ಮಹಾಲಿಂಗಪ್ಪ ನೀಲಪ್ಪ ಕುಂಬಾರ್ ಅವರಿದ್ದಾರೆ. ಇವರು 2010ರಿಂದ 2020ರವರೆಗೆ ಎರಡು ಬಾರಿ, ಅಂದ್ರೆ ಎರಡು ಟರ್ಮ್ ಸತತವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾದರು. 2010ರಿಂದ 2015ರವರೆಗೆ ಸದಸ್ಯರಾದರು. 2015ರಿಂದ 2020ರವರೆಗೆ ಗ್ರಾಮ ಪಂಚಾಯತಿ ಚುನಾವಣೆಯ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ 5 ವರ್ಷ ಪೂರ್ಣ ಅವಧಿಯಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕೂಡ ಆದರು. ಇವರು ಕುರುಬಮಲ್ಲೂರು ಗ್ರಾಮ ಪಂಚಾಯತಿ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥವ್ರು. ಆದ್ರೆ ಈ ಕ್ಷೇತ್ರದಲ್ಲಿ ಧರ್ಮಪತ್ನಿಯವರು ತಾಲೂಕು ಪಂಚಾಯತಿ ಸದಸ್ಯರು, ಯಜಮಾನರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಯಾವ ರೀತಿ ಕ್ಷೇತ್ರಕ್ಕೆ ಮಾದರಿಯ ರೀತಿಯಲ್ಲಿ ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿರ್ತಕ್ಕಂಥ ಮಹಾಲಿಂಗಪ್ಪನವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಇದು news43indiaದ ಮುಂಬರ್ತಾ ಇರುವಂತಹ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ನಡೀತಾ ಇರುವಂತಹ ವಿಶೇಷ ಸಂದರ್ಶನ. ಈ ಸಂದರ್ಶನದಲ್ಲಿ ಮಹಾಲಿಂಗಪ್ಪನವರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ಕಾರ. news43indiaಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮೊದಲನೇದು, ನಾನು ರಾಜಕೀಯ ಬೆಳವಣಿಗೆ ಮತ್ತು ರಾಜಕೀಯ ವಿಷಯಗಳನ್ನು ಮಾತನಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಮ್ಮ ಹೆಸರು, ತಾವು ಯಾರು, ನಿಮ್ಮ ರಾಜಕಾರಣ ತಾವು ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ, ಎಲ್ಲಿಗೆ ಅಂತ್ಯಕ್ಕೆ ಹೋಗ್ತಾ ಇದ್ರಿ, ಅಂತ್ಯಕ್ಕೆ ಯಾಕೆ ಹೋಗ್ತಾ ಇದ್ರಿ ಹೇಳಿ ಸರ್.
ನಾನು ಮಹಾಲಿಂಗಪ್ಪ ನೀಲಪ್ಪ ಕುಂಬಾರ್ ಅಂತ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ. ಕುರುಬರಮಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ಮಾವೂರು ಬರ್ತೈತಿ. ಕುರುಬರಮಲ್ಲೂರು, ಬರ್ದೂರು, ಚಳ್ಳಾಳ, ಮಾವೂರು ಈ ನಾಲ್ಕು ಊರು ಕೂಡಿ ಕುರುಬರಮಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವೆ. ನಾನು ಬಡ ಕುಟುಂಬದಿಂದ ಬಂದವನು. ಸುಮಾರು 20 ವರ್ಷಗಳ ಇಂದ ನಮ್ಮ ಹಿರಿಯರು, ಮಾರ್ಗದರ್ಶಕರು ಅಂತ ಮಾಜಿ ಶಾಸಕರಂತ ಸನ್ಮಾನ್ಯ ಶ್ರೀ ಸೈಯದ್ ಅಜ್ಜಪೀರ್ ಖಾದ್ರಿ ಸಾಹೇಬ್ರ ಅವರ ಜೊತೆ ಒಡನಾಟದಿಂದ ನಾನು ರಾಜಕೀಯಕ್ಕೆ ಬಂದೆ. ನಾನು ಸುಮಾರು 10 ವರ್ಷಗಳ ಕಾಲ ನಾನು ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಉಪಾಧ್ಯಕ್ಷನಾಗಿ ಈ ಭಾಗದಲ್ಲಿ ಕೆಲಸ ಮಾಡಿದ್ದೇನೆ. ಕುಡಿಯುವ ನೀರು, ರಸ್ತೆ ಹಾಗೂ ವಿದ್ಯುತ್ ಇವೆಲ್ಲ ಮೂಲ ಸೌಕರ್ಯಗಳನ್ನು ಜನರಿಗೆ ಯಾವುದೇ ತೊಂದರೆ ಆಗದಂತೆ ನಮ್ಮ ಕಡೆಯಿಂದ ಏನು ಸಾಧ್ಯತೆ ಐತಿ ಅದನ್ನು ಅನುಕೂಲ ಮಾಡೋದು.
ಸರಿ ಸರ್, ತಾವು ಗ್ರಾಮ ಪಂಚಾಯತಿ ಸದಸ್ಯರಾದ್ರಿ, ಒನ್ ಟರ್ಮ್ ಪೂರ್ಣ ಅವಧಿಯ ಉಪಾಧ್ಯಕ್ಷರಾದ್ರಿ, ನಿಮ್ಮ ಧರ್ಮಪತ್ನಿಯವರು ಸದಸ್ಯರಾದರು ತಾಲೂಕ್ ಪಂಚಾಯತಿ.
ಉಪಾಧ್ಯಕ್ಷ.
ಮೊದಲನೆಯ ಚುನಾವಣೆಗೆ ಹೋಗ್ಬೇಕಾದ್ರೆ ಮತ್ತೆ ತಾವು ಅವಾಗ ಹೇಳ್ದಂಗೆ ನಿಮ್ಮ ಸಿಸ್ಟರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆದರು ಅಂತ ತಾವು ಹೇಳಿದ್ರು.
ಹೌದು.
ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾವ ಅಭಿವೃದ್ಧಿ ಬಗ್ಗೆ ನೀವಾಯ್ತು, ನಿಮ್ಮ ಧರ್ಮಪತ್ನಿ, ನೀವು ಗ್ರಾಮ ಪಂಚಾಯತಿಯಲ್ಲಿ ಆಯ್ತು, ನಿಮ್ಮ ಧರ್ಮಪತ್ನಿಯವರು ತಾಲೂಕ್ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿಯಲ್ಲಿ ಆಯ್ತು, ಯಾವ ವಿಷಯದಲ್ಲಿ ತಾವು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರಿ? ನಿಮ್ಮ ಅವಧಿ ಒಂದು ವರ್ಷ ಮುಂಚೆ ಮುಗೀತು, ನಿಮ್ದು ಅವಧಿ ಮುಗಿದ ನಂತರ 13 ತಿಂಗಳಿಗೆ ನಿಮ್ಮ ಧರ್ಮಪತ್ನಿಯವರ ಅವಧಿಯನ್ನು ಮುಗೀತು.
ಹೌದು.
ಯಾವ್ಯಾವ ಅಭಿವೃದ್ಧಿ ಮಾಡಿಸಿದ್ರಿ ಈ ಕ್ಷೇತ್ರದಲ್ಲಿ?
ಶಿಕ್ಷಣ ಹಾಗೂ ಕುಡಿಯುವ ನೀರು ಇದನ್ನು ಎಲ್ಲಿಯೂ ನಮ್ಮ ಅವಧಿಯಲ್ಲಿ ಏನೂ ತೊಂದರೆ ಆಗ್ಲಾರ್ದಂಗೆ, ಯಾರು ಏನು ಜನ ಯಾವುದ್ರ ಬಗ್ಗೆನ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂಡು ಬಂದೀವಿ. ಹಾಗೂ ನಮ್ಮ ಶ್ರೀಮತಿ ಭಾರತಿ ಕುಂಬಾರವರು ತೆಗ್ಗೇಳಿ ತಾಲೂಕು ಪಂಚಾಯತಿ ಸದಸ್ಯೆಯಾಗಿ 5 ವರ್ಷಗಳ ಕಾಲ ತೆಗ್ಗೇಳಿ ತಾಲೂಕು ಪಂಚಾಯತಿ ಕ್ಷೇತ್ರದ 11 ಗ್ರಾಮಗಳಲ್ಲಿ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲಾ ಬುಕ್ಸು ಹಾಗೂ ಬ್ಯಾಗು ಇನ್ನಿತರೆ ಮೂಲ ಸೌಕರ್ಯಗಳನ್ನು ಒದಗಿಸಿ ರಸ್ತೆ ಹಾಗೂ ವಿದ್ಯುತ್ ದೀಪ ಎಲ್ಲ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ನಮ್ಮ ಹೆಣ್ಮಕ್ಳು ಶ್ರೀಮತಿ ಭಾರತಿ ಕುಮಾರಿಯವರು ಸತತ 5 ವರ್ಷಗಳ ಕಾಲ ಅವ್ರ ಕಡೆಯಿಂದ ಏನು ಸಾಧ್ಯತೆ ಐತಿ ಅದನ್ನು ಕೆಲಸ ಮಾಡ್ಯಾರ.
ಸರಿ ಸರ್, ನಿಮ್ಮ ಕ್ಷೇತ್ರದಲ್ಲಿ ಮೇಡಮ್ ಅವರು ಆಯ್ಕೆಯಾದ ನಂತರ ಮೊದಲನೆಯ ಯಾವ ಅಭಿವೃದ್ಧಿ ಬಗ್ಗೆ ನೀವು ನಿಮ್ಮ ತಾಲೂಕು ಪಂಚಾಯತಿ ಸಭೆಯಲ್ಲಿ, ಸವಣೂರು ತಾಲೂಕು ಪಂಚಾಯತಿ ಸಭೆಯಲ್ಲಿ ಮಂಡನೆ ಮಾಡಲಿಕ್ಕೆ, ಅಂದರೆ ವಿಷಯ ಎತ್ತಲಿಕ್ಕೆ ಮತ್ತು ಅನುಮತಿ ಪಡೆಯಲಿಕ್ಕೆ ಅಲ್ಲಿಯ ಒಂದು ಚೀಫ್, ಅಲ್ಲಿಯ ಒಂದು ಆಫೀಸರ್ ಮುಂದಗಡೆ, ಒಂದು ಯುವ ಆಫೀಸರ್ ಮುಂದಗಡೆ ಒಂದು ಧ್ವನಿ ಎತ್ತಲಿಕ್ಕೆ ಯಾವ ವಿಷಯದ ಬಗ್ಗೆ ತಾವು ಹೇಳಿ ಕಳಿಸಿದ್ರಿ?
ಶಿಕ್ಷಣ ಎಲ್ಲ ವಿದ್ಯಾರ್ಥಿಗಳಿಗೂ, ಬಡ ವಿದ್ಯಾರ್ಥಿಗಳು ಹಾಗೂ ಮೇಲ್ದರ್ಜೆಯ ವಿದ್ಯಾರ್ಥಿಗಳಿಗೂ, ಯಾವ ವಿದ್ಯಾರ್ಥಿಗಳಿಗೂ ಶಿಕ್ಷಣದ ಕೊರತೆ ಆಗಬಾರ್ದು. ಎಲ್ಲ ಶಾಲೆಗಳಲ್ಲಿಯೂ ಶಿಕ್ಷಕರು ಕರೆಕ್ಟ್ ಸಮಯಕ್ಕಿರಬೇಕು. ಎಲ್ಲ ಹುಡುಗರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕಂತ ನಮ್ಮ ಹೆಣ್ಮಕ್ಳು ಅಲ್ಲೆಲ್ಲ ತಾಲೂಕು ಪಂಚಾಯತಿಯೊಳಗೆ ಸಾಮಾನ್ಯ ಸಭೆಯೊಳಗೆ ಚರ್ಚೆ ಮಾಡೋದು.
ಸರಿ ಸರ್, ಆಗಲಕ್ಕೆ ನಾವು ಒಂದು ಕೆಲವೊಂದಿಷ್ಟು ನೀವು ಕೂಡ ಒಂದು ಫೋನಲ್ಲಿ ತೋರಿಸಿದ್ರಿ, ಅದೊಂದು ಇಲ್ಲಿಯ ಕಿರಿಯ ಪ್ರಾಥಮಿಕ ಶಾಲೆ ಮುಚ್ಚುವಾಗ್ತಾ ಇತ್ತು. ಆ ಶಾಲೆ ಮುಚ್ಚಲಿಕ್ಕೆ ಯಾಕೆ ಈ ರೀತಿ ನಿರ್ಣಯ ತೆಗೆದುಕೊಂಡ್ರು ಇಒ ಅವರು ಆಯಿತು, ಮತ್ತು ಶಿಕ್ಷಣ ಆಫೀಸರ್ಗಳನ್ನಾಯ್ತು, ಶಿಕ್ಷಣ ಅಧಿಕಾರಿಗಳನ್ನಾಯ್ತು, ನೀವು ಯಾವ ರೀತಿ ತಡೆ ಹಿಡಿಸುವಂತ ಕೆಲಸಗಳನ್ನು ಮಾಡಿದ್ರಿ ಸರ್?
ಇಲ್ಲೇ ನಮ್ಮ ಬಾಜುಕ ಸವಣೂರು ಸಿಟಿ ಇರೋದರಿಂದ ಎಲ್ಲರೂ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಸಿಟಿ ಒಳಗೆ ಆದ್ರೆ ಎಲ್ಲ ಹುಡುಗರು ಶಾಣ್ಯರಾಕ್ಕಾರ, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತೈತಿ ಅಂತ ನಮ್ಮ ಹಳ್ಳಿ ಬಿಟ್ಟು ಎಲ್ಲ ಜನ ಸಿಟಿ ಕಡೆ ಮಾರಿ ಮಾಡ್ಯಾರ. ನಮ್ಮ ಹಳ್ಳಿ ಒಳಗೆ ಎಲ್ಲ ಜನನ ಸವಣೂರು ಸಿಟಿಗೆ ಶಿಕ್ಷಣಕ್ಕಾಗಿ ಹೋದ್ರೆ ಬಡ ಕುಟುಂಬದವರಿಗೆ ಅಲ್ಲಿ ಹೋಗಾಕ ಅವರಿಗೆ ತೊಂದರೆ ಆಕತಿ.
ಆಗೋದಿಲ್ಲ.
ನಮ್ಮೂರೊಳಗನ ಉತ್ತಮ ಶಿಕ್ಷಣ ಸಿಗ್ಬೇಕಂಥೇಳಿ ನಮ್ಮಲ್ಲೇ ಕಳೆದ 3-4 ವರ್ಷಗಳ ಹಿಂದೆ 1ರಿಂದ 7ನೇ ತರಗತಿವರೆಗೆ 17 ಹುಡುಗರು ಶಾಲೆಯೊಳಗಿದ್ದರು. ಆ ಸಂದರ್ಭದೊಳಗೆ ನಮ್ಮ ಪ್ರಾಥಮಿಕ ಶಾಲೆ ಮುಚ್ಚೋ ಸ್ಟೇಜ್ನೊಳಗಿತ್ತು. ನಾವು ನಮ್ಮ ಅವ್ರ ಗ್ರಾಮದೊಳಗೆ ಎಲ್ಲ ಪ್ರತಿಯೊಂದು ಮನೆ ಮನೆ ಅಡ್ಡಾಡಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಶಾಲೆಗೆ ಕರೆಸಿ ಶಾಲೆಯೊಳಗೆ ಕುಡಿಯುವ ನೀರು, ಕಾಂಪೌಂಡ್ ಹಂಗೆ ಇತರೆ ಎಲ್ಲ ಸ್ಕೂಲ್ ಹುಡುಗರಿಗೆ ಬುಕ್ಕು, ಬ್ಯಾಗು ಇದನ್ನೆಲ್ಲ ನಾವು ಸ್ವಂತ ವ್ಯವಸ್ಥೆ ಮಾಡಿದ್ವಿ.
ಸರಿ, ನಿಮ್ಮ ಧರ್ಮಪತ್ನಿಯವರು ತಾಲೂಕ್ ಪಂಚಾಯತಿ ಕ್ಷೇತ್ರದಿಂದ ಆಯ್ಕೆಯಾದ ನಂತರ ಈ ನಿಮ್ಮ ಮಾವೂರು ಕ್ಷೇತ್ರ, ಮಾವೂರು ಗ್ರಾಮ ಪಂಚಾಯತಿ ಆಗಿರ್ಲಿ, ಕುರುಬಮಲ್ಲೂರು ತಾಲೂಕು ಪಂಚಾಯತಿ ಗ್ರಾಮ ಪಂಚಾಯತಿ ಕ್ಷೇತ್ರ ಆಗಿರ್ಲಿ, ಈ ಕ್ಷೇತ್ರಕ್ಕೆ CC ರಸ್ತೆಗಳನ್ನಾಗಿರ್ಲಿ, ಕುಡಿಯುವ ನೀರಿನ ಸೌಕರ್ಯ, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನಾಗಿರ್ಲಿ, ಅಂಗನವಾಡಿ ವ್ಯವಸ್ಥೆಗಳನ್ನಾಗಿರ್ಲಿ, ತಾವು ಹೇಳ್ದಾಗ ಈಗ ಎಲ್ಲರೂ ಸಿಟಿ ಪಕ್ಕದ ಇರೋದ್ರಿಂದ ಎಲ್ಲ ಮಕ್ಕಳು ಅಲ್ಲಿಗೆ ಶಿಕ್ಷಣಕ್ಕೆ ಹೋಗ್ತಾ ಇದ್ರು. ಇಲ್ಲಿಯ ಬಡ ಮಕ್ಕಳು ಅಂತ ತಾವು ಹೇಳಿದ್ರೆ, ಬಡ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೊದಲನೆಯ ಪಾಠಶಾಲೆ ಅದು ಅಂಗನವಾಡಿ.
ನೋಡಿ,
ಅಂಗನವಾಡಿ ವ್ಯವಸ್ಥೆಗಳನ್ನು ಇವು ಯಾವ ರೀತಿ ಮಾಡಿದ್ರಿ ಸರ್ ತಮ್ಮ ಕ್ಷೇತ್ರದಲ್ಲಿ? ನೀವಾಯ್ತು, ನಿಮ್ಮ ಧರ್ಮಪತ್ನಿಯರಾಯ್ತು, ನೀವು ಕೂಡ ಅಧಿಕಾರದಲ್ಲಿದ್ರಿ, ನಿಮ್ಮ ಧರ್ಮಪತ್ನಿಯರು ಕೂಡ ಅಧಿಕಾರದಲ್ಲಿ ಇದ್ರು.
ಈಗ ತಾಲೂಕ್ ಪಂಚಾಯತಿ ಇಂದ ಅಲ್ಲಿ CC road ಮಾಡೋಕೆ ಅಥವಾ ದೊಡ್ಡ ದೊಡ್ಡ ಯೋಜನೆ ಮಾಡೋಕೆ ಅಲ್ಲಿ ಅಷ್ಟೇನು ಬಜೆಟ್ ಇರಂಗಿಲ್ಲ. ಈಗ ಭಾಳ ಅಂದ್ರೆ ಏನಾದರೂ ಶಾಲೆ ಗೀಲೆ ಅವನ್ನೆಲ್ಲ ದುರಸ್ತಿ ಮಾಡ್ಬೋದು, ಅಂಗನವಾಡಿ ದುರಸ್ತಿ ಮಾಡ್ಬೋದು, ಬೇಡ ಕುಡಿಯುವ ನೀರಿನ ವ್ಯವಸ್ಥೆ ಏನಾರ ಮಾಡ್ಬೋದು, ಮೈನರ್ ಅಂತಿಂಥ ಕೆಲಸ ಮಾಡ್ಬೋದು. ಪ್ರತಿ ವರ್ಷವೂ 8ರಿಂದ 9 ಲಕ್ಷ ರೂಪಾಯಿ ತಾಲೂಕು ಪಂಚಾಯತಿ ಅನುದಾನ ಬರ್ತೈತಿ. ಈಗ ನಮ್ಮಲ್ಲಿ ತೆಗ್ಗೇಳಿ ತಾಲೂಕು ಪಂಚಾಯತಿ ಕ್ಷೇತ್ರಕ್ಕೆ 11 ಗ್ರಾಮಗಳು ಬರ್ತಾವೆ, 2 ದೊಡ್ಡ ಪ್ಲಾಟ್ಗಳು ಬರ್ತಾವೆ ಆ ಊರಿಗೆ ಸಂಬಂಧಪಟ್ಟಿದ್ದು.
ಹ್ಮ್ ಹ್ಮ್
13 ಗ್ರಾಮ ತೆಗ್ಗೇಳಿ ತಾಲೂಕು ಪಂಚಾಯತಿ ಕ್ಷೇತ್ರದೊಳಗೆ ಅದಾವೆ. ಆ ಅನುದಾನವನ್ನು ಯಾವ್ದಾರ ಒಂದೇ ಊರೊಳಗೆ ಮಾಡೋಕೆ ಸಾಧ್ಯತೆ ಆಗಂಗಿಲ್ಲ.
ಹ್ಮ್
ಎಲ್ಲ ಹಳ್ಳಿಯೊಳಗೂ ಅಲ್ಲೇ ಸಂಭಾಳಿಸ್ಬೇಕಾಕತ್ರಿ.
ಹ್ಮ್
ಹೀಗಾಗಿ ಹೆಚ್ಚು ಕಡಿಮೆ ಶಿಕ್ಷಣ ಹಾಗೂ ಅಂಗನವಾಡಿ ಮೂಲಭೂತ ಸೌಕರ್ಯ ಎಲ್ಲಿ ಏನು ಪ್ರಾಬ್ಲಮ್ ಐತಿ ಅದನ್ನು ಮಾಡ್ಯಾರ.
ಹ್ಮ್ ಸರಿ ಸರ್, ನೀವು ಧರ್ಮಪತ್ನಿಯವರು ತಾಲೂಕ್ ಪಂಚಾಯತ್ ಸದಸ್ಯರಿಂದ ನೀವೊಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಮೇಡಮ್ ಅವರ ಕೆಲವೊಂದಿಷ್ಟು ಸಲಹೆ ಸೂಚನೆ ಮೇರೆಗೆ ಈ ಕ್ಷೇತ್ರದ ಬಡು ಬಗ್ಗರಿಗೆ ಆಶ್ರಯ ಮನೆಗಳನ್ನು, ಅವರ ಅನುದಾನದಲ್ಲಿ ಆಶ್ರಯ ಮನೆಗಳು ಬರೋದಿಲ್ಲ, ಜಿಲ್ಲಾ ಪಂಚಾಯತಿಯವ್ರಿಗೂ ಬರೋದಿಲ್ಲ, ನೇರವಾಗಿ ಶಾಸಕರಿಂದ, ಸಚಿವರಿಂದ ಮತ್ತು ಗ್ರಾಮ ಪಂಚಾಯತಿಗೆ ಬರ್ತವೆ. ಮೇಡಮ್ ಅವರ ಒಂದು ಕೆಲವೊಂದಿಷ್ಟು ಸೂಚನೆ ಮೇರೆಗೆ ತಾವು ಯಾವ ರೀತಿ ಎಷ್ಟು ಜನರಿಗೆ ಆಶ್ರಯ ಮನೆಗಳನ್ನು, ಅಂದ್ರೆ ನಾನು 5 ಲಕ್ಷದ ಕೇಳ್ತಾ ಇಲ್ಲ, ಇದು 1,20,000 ಇನ್ನು 25,000 ಬರ್ತಿತ್ತು, ಆ ವಿಷಯ ಬಗ್ಗೆ ನಾನು ಕೇಳ್ತಾ ಇದ್ದೇನೆ. ಎಷ್ಟು ಪ್ಲಾಟ್ಗಳನ್ನು ಮಾಡಿಸಿಕೊಟ್ರು ಸರ್?
ಇಲ್ಲೇ ಮೇಡಮ್ ಅವ್ರ ಸೂಚನೆನೇ ಬರಂಗಿಲ್ಲ. ಗ್ರಾಮ ಪಂಚಾಯತಿಯಿಂದ ಮನೆ ठराव ಆಗ್ಬೇಕಂದ್ರೆ ಆಯಾ ಗ್ರಾಮದೊಳಗೆ ಗ್ರಾಮ ಸಭೆ ಆಗ್ತೈತಿ.
ಅಂದ್ರೆ ನನ್ನ ಮೇಡಮ್ ಅವ್ರು ಯಾಕೆ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಸದಸ್ಯರು ಬಂದು, ಅಂದ್ರೆ ಕೆಲವೊಂದಿಷ್ಟು ಗ್ರಾಮಸ್ಥರು ಬಂದು ಮೇಡಮ್ ಅವ್ರ ಮುಂದ್ಗಡೆ ಮನವಿ ಮಾಡ್ಕೊಂತಾರೆ, ನಮಗೆ ಪ್ಲಾಟ್ ಬೇಕಾಗಿದೆ, ನಿಮ್ಮಿಂದ ಇದ್ರೆ ಹಾಕಿ ಕೊಡಿ ಅಂತೇಳಿ. ಅವಾಗ ಅವ್ರು ಹೇಳ್ತಾರೆ, ನಮಗೆ ಪ್ಲಾಟ್ ಬರೋದಿಲ್ಲ, ನಾವು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಬೋದು, ನಮ್ಮ ಯಜಮಾನರು ಗ್ರಾಮ ಪಂಚಾಯತ್ ಇದ್ರೆ ಅವ್ರಿಗೆ ನಾನು ತಿಳಿಸ್ತೇನೆ ಅಂತ ಹೇಳಿರ್ತಾರೆ ಅವ್ರು. ಈ ವಿಷಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ.
ಅವ್ರು ಹೇಳಿರ್ತಾರ, ನಾವು ಹ್ಞೂ ಅಂದಿರ್ತೇವೆ. ಆದ್ರೆ ಇಲ್ಲಿ ವಾಸ್ತುಸ್ಥಿತಿ ಹೆಂಗೈತಿ ಹಂಗೆ ಮಾಡ್ಬೇಕಾಕತಿ.
ಹ್ಮ್ ಹ್ಮ್
ಇಲ್ಲೆಲ್ಲ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಪ್ರತಿ ಗ್ರಾಮದೊಳಗೂ ಆಯಾ ಗ್ರಾಮದೊಳಗೆ ಗ್ರಾಮ ಸಭೆ ಮಾಡಿ ठराव ಮಾಡಿ ಆ ठರಾವ್ನ ಪಂಚಾಯತಿಯೊಳಗೆ ಅನುಮೋದನೆ ತಗೊಂಡು ತಾಲೂಕು ಪಂಚಾಯತಿ ಕಳಿಸ್ಬೇಕಂತ ಮಾರ್ಗಸೂಚಿ ಐತಿ.
ಹ್ಮ್
ನಾವು ಇಲ್ಲಿ ಏನಾರ ಮನೆ ಮಾಡ್ಬೇಕಂತಂದ್ರೆ ಇಲ್ಲೆಲ್ಲ ಬಡವ್ರಿಗೆ ಅದು ಯಾವ ಕೆಟಗರಿ ಇದ್ರೊಳಗೆ ಬರ್ತೈತಿ, ಆ ಆ ಆ ಕೆಟಗರಿ ಸಂಬಂಧಪಟ್ಟವ ಬಡವ ಇದ್ನಂದ್ರೆ 4 ಮಂದಿ ಕೂಡಿಸಿ ಅಲ್ಲಿ ಇಲ್ಲಿ ಆ ಕೆಟಗರಿದು ಒಂದು ಮನೆ ಇರ್ತೈತಿ, ಅಲ್ಲಿ 4 ಮಂದಿ ಇರ್ತಾರೆ.
ಹ್ಮ್
ಅದು ನಾವು ಓನ್ ಡಿಸಿಷನ್ ತೊಗೊಳಕ್ಕೆ ಬರಂಗಿಲ್ಲ. ಅಲ್ಲಿ ಅವ್ರಿಗೆ 4 ಮಂದಿ ಕೂಡಿಸಿ ಇಲ್ಲಿ ಹಿಂಗೈತಿಪ್ಪ ಇದು, ಏನು ನೋಡಿ ನೀವು ಆಯ್ಕೆ ಮಾಡಿರಿ ಅಂತ ಅವ್ರ ಕಡೆನೇ ಆಯ್ಕೆ ಮಾಡಿಸಿಸಿ.
ಹ್ಮ್
ಈಗ ನಾವು ಆಯ್ಕೆ ಮಾಡಿದ ಮತ್ತು ಅದು ರಾಜಕೀಯ ಹತ್ತುತ್ತದ.
ಹ್ಮ್ ಹೌದು.
ಹೀಗಾಗಿ ಅದು ಆಯಾ ಗ್ರಾಮ ಸಭೆಯೊಳಗೆ ಅಲ್ಲಿ ಜನರ ಮುಂದನ ಆಯ್ಕೆ ಮಾಡಿದಾಗ ಅದು ಯಾರಿಗೆ ನಮಗೆ ಸಂಬಂಧನ ಪಡಂಗಿಲ್ಲ. ಅದು ಅವ್ರು ಜನನ ಹೇಳಿಬಿಟ್ಟಿರ್ತಾರೆ ಅವ್ರಿಗೆ ಮಾಡಿರಿ ಅಂತ. ಅದು ಹಿಂಗೈತಿ, ಅದು ನೀವು ಏನು ಹೇಳ್ತೀರಿ, ನೀವು ಯಾವ್ದನ್ನ ಹೇಳಿದ್ರೆ ಅದನ್ನು ಅನುಮೋದನೆ ಮಾಡಿಸ್ತಾನೆ ಅಂತ ಹೇಳಿರ್ತೀವಿ.
ಸರಿ, ತಾವು ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ನೀವತ್ತು ಮೇಡಮ್ ಅವರತ್ತು ನಿಮ್ಮ ಅನುದಾನದಿಂದ ಮತ್ತು ಮೇಡಮ್ ಅವರ ಅನುದಾನದಿಂದ ಎಷ್ಟು ಕ್ಷೇತ್ರಗಳಲ್ಲಿ ಎಷ್ಟು ಗ್ರಾಮದಲ್ಲಿ CC ರಸ್ತೆ ನಿರ್ಮಾಣಗಳನ್ನು ತಾವು ಮಾಡಿಸಿದ್ರು?
CC ರಸ್ತೆ ಮಾಡುವಂಥ ಅನುದಾನ ತಾಲೂಕು ಪಂಚಾಯತಿಲಿ ಬರಂಗಿಲ್ಲ. ಮಿನಿಮಮ್ ಒಂದು CC ರಸ್ತೆ ಏನಾರ ಮಾಡ್ಬೇಕಂತಂದ್ರೆ ಕನಿಷ್ಠ 5 ರಿಂದ 10 ಲಕ್ಷ ರೂಪಾಯಿ ಬರ್ತಾವೆ. ಅಂಥ CC ರಸ್ತೆ ಏನೂ ಮಾಡಿಸಿಲ್ಲ. ನಾವು ಮಾಡಿಸಿದ್ದು ಅಂಗನವಾಡಿ ರಿಪೇರಿ ಮಾಡಿಸೀವಿ, ಕನ್ನಡ ಶಾಲೆ ರಿಪೇರಿ, ಆಮೇಲೆ ಶೌಚಾಲಯ ಮಾಡಿಸೀವಿ, ಸ್ಕೂಲು ಗೇಟ್ ಮಾಡಿಸೀವಿ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸೀವಿ.
ಪ್ಯಾಚ್ ವರ್ಕ್ಗಳನ್ನು.
ಆಮೇಲೆ ಅವೆಲ್ಲ ಬಡ ಹುಡುಗರಿಗೆ ಅವು ಪೀಠೋಪಕರಣ, ಆಟೋ ಪೀಠೋಪಕರಣ ಅವನ್ನೆಲ್ಲ ಕೊಡೋ ವ್ಯವಸ್ಥೆ ಮಾಡಿಸೀವಿ.
ಹ್ಮ್ ಹ್ಮ್ ಸರಿ ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರದಲ್ಲಿ ನಾವು ಕೂಡ ಅಡ್ಡಾಡಿದ್ವಿ. News43 ಇಂಡಿಯಾದಿಂದ ನಿಮ್ಮ ಏನು ಹಳೆಯ ಕಾರಡಿಗಿ, ಈಗ ರನ್ನಿಂಗ್ ಕಾರಡಿಗೆ ಏನಿತ್ತು, ಈಗ ಕ್ಷೇತ್ರ ಮರು ವಿಂಗಡಣೆ ಆದ್ರೆ ಬೇರೆ ಕಡೆ ಹೋಗುತ್ತೆ, ಹುಳ್ಳಿಗುಪ್ಪಿಗೆ ಹೋಗ್ಬೋದು ಅಥವಾ ಕಾರಡಿಗೆ ಬರ್ಬೋದು ಅನ್ನುವಂಥ ವಿಚಾರಗಳನ್ನು ಇದ್ದಾವೆ.
ಕಾರಟಗಿಗೆ ಬರ್ಬೋದು.
ನಾವು ಅಡ್ಡಾಡ್ದ ಒಂದು ಸರ್ವೆ ಪ್ರಕಾರ ಅಂದ್ರೆ ಒಂದು ಹಾಗೆ ಒಂದು ಗ್ರೌಂಡ್ ರಿಪೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಮೇಡಮ್ ಅವರಿಗೆ ಮಹಿಳೆ ಬಂದ್ರೆ ಭಾರತಿ ಮೇಡಮ್ ಅವರಿಗೆ ನಾವು ಅವಕಾಶ ಕೊಡ್ತೀವಿ, ಪುರುಷ ಬಂದ್ರೆ ಮಹಾಲಿಂಗಪ್ಪನವರಿಗೆ ಅವಕಾಶ ಕೊಡ್ತೀವಿ, ಜಿಲ್ಲಾ ಪಂಚಾಯತಿಗೆ ಬಂದ್ರೆ ಜಿಲ್ಲಾ ಪಂಚಾಯತಿ ಕೊಡ್ತೀವಿ, ತಾಲೂಕ್ ಪಂಚಾಯತಿಗೆ ಬಂದ್ರೆ ತಾಲೂಕ್ ಪಂಚಾಯತಿ ಕೊಡ್ತೀವಿ ಅಂತೇಳಿ ಕೆಲವೊಂದಿಷ್ಟು ಮತದಾರರು ಕೆಲವೊಂದಿಷ್ಟು ಹಳ್ಳಿ ಒಳಗಡೆ ನಿಮ್ಮ ಟಿಪಿಗೆ ಬರ್ಲಿಲ್ಲ ಅಂದ್ರೂ ಕೂಡ ಇವರು ಬೇರೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಕ್ಷೇತ್ರದಿಂದ ಕೂಡ ನಿಮ್ಮ ಹೆಸರು ಕೂಗಿ ಬರ್ತಾ ಇದೆ. ಈ ಹೆಸರು ಮತ್ತೊಂದು ತಾಲೂಕ್ ಪಂಚಾಯತಿ ಕ್ಷೇತ್ರದಿಂದ ಮತ್ತೊಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಹೆಸರು ಕೂಗಿ ಬರೋದು, ಆ ರೀತಿ ನೀವು ಡೆವಲಪ್ಮೆಂಟ್ಗೆ ಯಾವ ವಿಷಯದಲ್ಲಿ ಪಾತ್ರ ಅದೇ? ಇದಕ್ಕೂ ಇವ್ರು ಜನ ಹೇಳ್ತಾರೆ ಸತ್ಯನ ಸುಳ್ಳ ಸರ್ ಇದು?
ನಮ್ಮ ಮಾರ್ಗದರ್ಶಕರು ಹಾಗೂ ಮಾಜಿ ಶಾಸಕರಂತ ಸನ್ಮಾನ್ಯ ಶ್ರೀ ಸೈಯದ್ ಅಜ್ಜಂಪೀರ್ ಖಾದ್ರಿ ಸಾಹೇಬರ ಆಶೀರ್ವಾದದಿಂದ ನಾವು ಈ ಭಾಗದೊಳಗೆ ಎಲ್ಲ ಬಡ ಜನಕ್ಕೆ ನಮ್ಮ ಕಡೆಯಿಂದ ಏನು ಸಾಧ್ಯ ಐತಿ ಅದನ್ನು ಅನುಕೂಲ ಮಾಡೇವಿ. ಅದನ್ನು ಕೆಲವೊಂದಿಷ್ಟು ಮಂದಿಗೆ ಅದು ಗೊತ್ತಾಗೈತಿ. ಅದು ಮುಂದಿನ ದಿನಮಾನಗಳಲ್ಲಿ ಅದು ನೋಡೋಣ ರೀ. ನಮ್ಮ ಸಾಹೇಬರ ಆಶೀರ್ವಾದ ಇದ್ದು ಮತದಾರ ಪ್ರಭುಗಳ ಆಶೀರ್ವಾದ ಇತ್ತಂದ್ರೆ ಅದು ನೋಡೋಣ.
ಸರಿ ಸರ್, ಅಂದ್ರೆ ಮತದಾರ ವಿಚಾರದ ಮೇಲೆಗೆ ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ ಮತ್ತು ನಿಮ್ಮ ನಾಯಕರ ಮೇಲೆ ಅಂತ ತಾವು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀರಿ. ಒಂದು ವೇಳೆ ಅವಕಾಶ ಒಲ್ಲದು ಬಂದ್ರೆ, ನಿಮ್ಮ ನಾಯಕರು ಒಪ್ಪಿದ್ರೆ, ಮತದಾರರು ಒಪ್ಪಿದ್ರೆ, ಅವಕಾಶ ಒಲ್ಲದು ಬಂದ್ರೆ, ಎರಡೂ ಕಡೆ ಅವಕಾಶ ಆಗಿದ್ರೆ, ಕೆಟಗರಿಗೆ ಎರಡೂ ಕಡೆ ಇದ್ರೆ, ಆ ಕಡೆ ಮಹಿಳೆ ಈ ಕಡೆ ಪುರುಷ, ತಾಲೂಕ್ ಪಂಚಾಯತಿಗೆ ಪುರುಷ, ಜಿಲ್ಲಾ ಪಂಚಾಯತಿಗೆ ಮಹಿಳೆ ಬಂದ್ರೆ ಯಾವುದೋ ಮಾಡೋದ್ರಲ್ಲಿ ತಾವು ಯಶಸ್ವಿ ಆಗ್ತೀರಿ. ನಿಮ್ಮ ಮನಸ್ಸು ಏನು ಅನ್ಸುತ್ತೆ?
ಅದು ಆ ಸಂದರ್ಭದೊಳಗೆ ಏನು ಬರ್ತೈತೆ ನೋಡಿ ಅದನ್ನು ಮಾಡೋಣ ರೀ. ಈಗ ಅದು ಎಲ್ಲ ಈಗ ಹೇಳೋಕ್ಕಾಗಂಗಿಲ್ಲ. ಆ ಸಂದರ್ಭ ನೋಡಿ ಅದು ಪ್ರೊಸೆಸ್ ನಡೆದಾಗ ಅವಾಗ ನಮ್ಮ ಹಿರಿಯರು ಮಾರ್ಗದರ್ಶಕರು ಅಜ್ಜಂಪೀರ್ ಖಾದ್ರಿ ಸಾಹೇಬರು ಅವ್ರೇನು ಹೇಳ್ತಾರ ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಸರಿ ಸರ್, ನಿಮ್ಮ ಮೊನ್ನೆ ಕೂಡ ಲೋಕಸಭೆ ಚುನಾವಣೆ ಮುಗೀತು, ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಮುಗೀತು. ವಿಧಾನಸಭೆ ಚುನಾವಣೆಯಲ್ಲಿ 5 ಬಾರಿ 4 ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅಜ್ಜಂಪೀರ್ ಖಾದ್ರಿ ಅವರು ಈ ಬಾರಿ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ. 5 ಬಾರಿನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೋಲಾಗ್ತಾ ಇದೆ. ಒಂದು ಬಾರಿ ನಿಮ್ಮ ಸವಣೂರು ನಿವಾಸದವರು ಸಿಂಧೂರ್ ಅವರು ಸ್ಪರ್ಧೆ ಮಾಡಿದ್ರು ಇಂಡಿಪೆಂಡೆಂಟ್ ಆಗಿ. ಅದಕ್ಕೆ ಹಿಂದ್ಗಡೆ ಮಂಜುನಾಥ್ ಕುನ್ನೂರವರು ಕಾಂಗ್ರೆಸ್ನಿಂದ ಆಯ್ಕೆ ಆಗ್ತಿತ್ತು. ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದ ಇದು ಶಿಗ್ಗಾಂವಿ ಸವಣೂರು ಮೊದಲು ಇದು ಕ್ಷೇತ್ರ ಮರು ವಿಂಗಡಣೆ ಆಗೋಕ್ಕಿಂತ ಮುಂಚೆ, ವಿಂಗಡಣೆ ಆಗೋಕ್ಕಿಂತ ಮುಂಚೆ ಇತ್ತು. ಅದೇ ವಿಂಗಡಣೆ ಆದ ನಂತರ 3 ಬಾರಿ ಸೋಲ್ತಾ ಬಂತು ಕಾಂಗ್ರೆಸ್ ಪಕ್ಷ. 2008ರಿಂದ 2013ವರೆಗೆ, 2013ರಿಂದ 2018ರವರೆಗೆ, 2018ರಿಂದ 2023ರವರೆಗೆ, 2023ರಿಂದ ಈಗ 24ರಲ್ಲಿ ಮತ್ತೆ ಈಗ ಉಪಚುನಾವಣೆ ಬಂದಿದೆ ಬಿಡಿ, ಆ ವಿಷಯದಲ್ಲಿ ಸೋಲ್ತಾ ಬಂತು. ಯಾಕೆ ಸರ್ ಈ ಸೋಲು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಜಯವಾಗ್ತಾ ಇಲ್ಲ?
ಇದು ಖಾದ್ರಿ ಸಾಹೇಬರ ಸೋಲಲ್ಲ, ಇದು ಕೆಲವೊಂದಿಷ್ಟು ನಮ್ಮಲ್ಲೇ ಇರೋ ಕೆಲವೊಂದಿಷ್ಟು ಮಂದಿ ಅವರಿಗೆ ಮೋಸ ಮಾಡಿ ಒಳ ಒಳ ಹೊಡೆತ ಮಾಡ್ಯಾರ, ಒಳ ಒಪ್ಪಂದ ಮಾಡಿ ಅವ್ರು ಸೋಲಿಸಿದ್ದು.
ಒಳ ಒಪ್ಪಂದ.
ಆದ್ರೆ ಇದು ಅವ್ರು ಖಾದ್ರಿ ಸಾಹೇಬ್ರು ಸೋಲಲ್ಲ. ಯಾಕಂದ್ರೆ ಒಬ್ಬ ದೊಡ್ಡ ವ್ಯಕ್ತಿ ಕೊಟ್ಟಾಗ ಅಷ್ಟು ಓಟು ತೊಗೊಳೋದು ಅಷ್ಟೇನು ಸುಲಭದ ಮಾತಲ್ಲದ. ಕೆಲವೊಂದಿಷ್ಟು ಮಂದಿ ಎಲ್ಲರೂ ಒಂದೇ ನಮೂನಿ ಇರಂಗಿಲ್ಲ. ಆದ್ರೆ ಅವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಸುಮಾರು 75,000 ಓಟು ತೊಗೋಬೇಕಂದ್ರೆ ಅಷ್ಟೇನು ಸುಲಭದಲ್ಲ. ಅದು ಅಷ್ಟು ಓಟು ತೊಗೊಂಡಾರ ಅಂದ್ರೆ ಖಾದ್ರಿ ಸಾಹೇಬ್ರ ನಿರಂತರ ಎಲ್ಲ ಹಳ್ಳಿ ಜನರು ಕೊಟ್ಟಾಗ ಅವರ ಒಡನಾಟ, ಅವರ ಮಾತುಗಾರಿಕೆ, ಅವರು ಜನ ಅವ್ರ ಮ್ಯಾಗ ಇಟ್ಟಂಥ ವಿಶ್ವಾಸ, ಅದ್ರ ಮ್ಯಾಗ ಸಾಹೇಬರು 75,000 ಓಟು ತೊಗೊಂಡಾರ. ಆದ್ರೆ ಈ ಹಿಂದಾದ ಚುನಾವಣೆ ಒಳಗೆ ಅವರು ಸಾಹೇಬ್ರ ಭಾಳ ಫೈಟ್ ಕೊಟ್ಟರು. ಆದ್ರೆ ಕೆಲವೊಂದಿಷ್ಟು ಮಂದಿ ನಮ್ಮ ಪಕ್ಷದವರ ಸಾಹೇಬರಿಗೆ ಮೋಸ ಮಾಡ್ಯಾರ.
ಸರಿ, ಓಕೆ. ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ, ಸಮಯದ ವಿಚಾರ ಮಾಡ್ತಾ, ಯಾಕಂದ್ರೆ ನೀವು ಕೂಡ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತೆ ಸದಸ್ಯರಾದ್ರೂ ಕೂಡ, ನಿಮ್ಮ ಧರ್ಮಪತ್ನಿಯವರು ಮಾಜಿ ಸದಸ್ಯರಾದ್ರೂ ಕೂಡ ಜನ ಸಂಪರ್ಕ, ಜನರ ಕೆಲಸ ನೀವು ಬಿಡ್ಲಿಲ್ಲ. ಇವಾಗ ತಾನೇ ನಾವು ನಿಮ್ಮ ಮನೆ ಒಳಗಡೆ ಬರ್ಬೇಕಾದ್ರೆ ಯಾರಿಗೂ ಕೂಡ ತಾವು ಮಾತಾಡ್ತಾ ಇದ್ರೆ ಒಂದು ಅರ್ಧ ತಾಸಿನಲ್ಲಿ ನಾನು ಬರ್ತೇನೆ ಅಂತೇಳಿ. ಈ ಸಂದರ್ಶನ ಒಂದು 15 ನಿಮಿಷ, 10ರಿಂದ 5, 10 ನಿಮಿಷದಿಂದ 15 ನಿಮಿಷ ಆಗುವಂಥ ಸಂದರ್ಶನ ಒಂದು 20ರಿಂದ 30 ನಿಮಿಷ ಓಡ್ತು. ಆದ್ರೆ ನಾನು ಕೊನೆ ಹಂತದಲ್ಲಿ ಕೇಳ್ತಾ ಇದ್ದೇನೆ, ಜಿಲ್ಲಾ ಪಂಚಾಯತಿ ಆಗಿರ್ಲಿ ಮತ್ತೊಮ್ಮೆ ತಾಲೂಕು ಪಂಚಾಯತಿ ಆಗಿರ್ಲಿ, ಅವಕಾಶ ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ ಸಿಕ್ಕರೆ ಮೊದಲನೇದೆಯ ನಿಮ್ಮ ಮಾಡಬೇಕಾಗಿರ್ತಕ್ಕಂಥ ಕನಸು ಕಟ್ಕೊಂಡಿರ್ತಕ್ಕಂಥ ಅಭಿವೃದ್ಧಿ ಯಾವುದು ಸರ್?
ಶಿಕ್ಷಣ ಹಾಗೂ ಸಾರ್ವಜನಿಕರ ಕುಡಿಯುವ ನೀರು, ಅದಕ್ಕೆ ಜಾಸ್ತಿ ಒತ್ತು ಕೊಡ್ತೀವಿ.
ಸರಿ, ಕಳೆದ ಬಾರಿ 2016ರಲ್ಲಿ ನೀವು ಆಯ್ಕೆಯಾಗಿ ಬಂದಾಗ ನಿಮ್ಮ ಶಿಗ್ಗಾಂವಿ ಸವಣೂರಿನ ಶಾಸಕರು ಇರ್ಲಿಲ್ಲ. ಈ ಕಡೆ ರುದ್ರಪ್ಪ ಲಮಾಣಿಯವರಿದ್ದರು, ಹಾನಗಲ್ಲಿಂದ ಮನೋಹರ್ ತಹಸೀಲ್ದಾರ್ ಅವರಿದ್ದರು, ಅವರು ಕೂಡ ಸಚಿವರಾಗಿದ್ದರು, ಇವರು ಅಬಕಾರಿ ಸಚಿವರಾಗಿದ್ದರು, ಇವರು ಮುಜರಾಯಿ ಇಲಾಖೆ ಸಚಿವರಾಗಿದ್ದರು. ಆದಂಥ ಸಂದರ್ಭದಲ್ಲಿ ಈ ಎರಡೂ ಸಚಿವರಿಂದ ಈ ಕೆಲವೊಂದು ಅವಾಗ ಹಾನಿಗಳನ್ನಾದವು, ಅತಿವೃಷ್ಟಿಯಾಗಿ ಹಾನಿಗಳನ್ನಾದವು. ಅವಾಗ ಇಬ್ಬರು ಸಚಿವರಿದ್ದಾಗ ಅವಾಗ ಏನು ಫ್ಲಡ್ದು ಬಂದಿದ್ದಿಲ್ಲ. ಈ ಇಬ್ಬರು ಸಚಿವರಿಂದ ತಾವು ನಿಮ್ಮ ಕ್ಷೇತ್ರಗಳಿಗೆ ಏನೇನು ಡೆವಲಪ್ಮೆಂಟ್ ತರುವಂತ ಪ್ರಯತ್ನಗಳನ್ನು ತಾವು ಮಾಡಿದ್ರಿ ಅವಾಗ?
ಆ ಟೈಮಿನೊಳಗೆ ಇಲ್ಲೆಲ್ಲ ಭಾಳ ರೋಡ್ ರಸ್ತೆಗಳು ಹಾಳಾಗಿದ್ದವು ರೀ, ಅವೆಲ್ಲ ರೋಡ್ ಮಾಡಿಸ್ಯಾರ. ಆಮೇಲೆ ಹೆಚ್ಚು ಕಡಿಮೆ ಬಡವರಿಗೆ ಅವು ಸ್ವಲ್ಪ ಮನೆ ಪನಿ ಡ್ಯಾಮೇಜ್ ಆಗಿತ್ತು, ಅದನ್ನೆಲ್ಲ ಪರಿಹಾರ ಕೊಟ್ಟಾರ. ಆಮೇಲೆ ಸ್ವಲ್ಪ ಅವು ಟೈಮ್ನಾಗ ಸ್ವಲ್ಪ ಎಲ್ಲ ನೀರಿನ ಪಾರಿನ ಎಲ್ಲ ಭಾಳ ಚಲೋ ಮಾಡ್ಯಾರ ರೀ.
ಸರಿ, ಈಗ ಇದ್ದಿರ್ತಕ್ಕಂಥ ನಿಮ್ಮ ಶಿಗ್ಗಾಂವಿ ಶಾಸಕರು ಬಸವರಾಜ ಬೊಮ್ಮಾಯಿ, ಈಗ ಅವರು ಶಾಸಕರ ಅವಧಿಯಿಂದ ನಾಳೆ ನಾಡಿದ್ದು ಕೆಲವೊಂದಿಷ್ಟು ದಿನಗಳಲ್ಲಿ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ, ಮುಂದೆ ಸಂಸದರಾಗಿ ಮುಂದುವರಿಬೇಕಾಗತ್ತೆ. ಆ ಶಾಸಕರು ನಿಮಗೆ ಅನುದಾನ ವಿಷಯದಲ್ಲಿ ನೀವು ಯಾವತ್ತಾದ್ರೂ ಹೋಗಿದ್ರ ಅಥವಾ ಹೋಗ್ಲಿಲ್ವಾ, ಅಥವಾ ನೀವು ಯಾವ್ದಾದ್ರು ವಿಷಯದಲ್ಲಿ ಮನವಿ ಮಾಡಿದ್ರ ಅಥವಾ ಮನವಿ ಮಾಡ್ಕೊಂಡಿದ್ದಿಲ್ಲ ಸರ್ ನೀವು ಅವ್ರ ಬಗ್ಗೆ, ಅವ್ರ ಮುಂದುಗಡೆ?
ನಾನು ಯಾವಾಗಲೂ ಬೊಮ್ಮಾಯಿ ಸಾಹೇಬ್ರ ಹತ್ರ ಹೋಗಿಲ್ಲ.
ನಾವು ಕಾಂಗ್ರೆಸ್ನಲ್ಲಿ ಇರೋದರಿಂದ, ಖಾದ್ರಿ ಸಾಹೇಬ್ರ ಫಾಲೋವರ್ಸ್ ಆಗಿರೋದ್ರಿಂದ ನಾನು ಯಾವಾಗಲೂ ಸಾಹೇಬ್ರ ಹತ್ರ ಹೋಗಿಲ್ಲ ರೀ, ಬೊಮ್ಮಾಯಿ ಸಾಹೇಬ್ರ.
ಸರಿ, ಓಕೆ, thank you. ಕೊನೆಯದಾಗಿ ನಮ್ಮ news 43 India ಮುಖಾಂತರ ಮೊನ್ನೆ ಕೂಡ ಏನೋ ಫ್ಲಡ್ ಆಯಿತು. ಫ್ಲಡ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಇರಲಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಸಚಿವರು ಕೂಡ ಇರಲಿಲ್ಲ. ಆ ಸಂದರ್ಭದಲ್ಲಿ ಈ ಮನಿ ಬಿದ್ದಂಥವ್ರಿಗೆ ಸೂರು ಇಲ್ದಂಥವ್ರಿಗೆ ಸೂರು ಕೊಡ್ಬೇಕಂತೇಳಿ ಏನು ಯಡಿಯೂರಪ್ಪನವರು 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು.
ಫ್ಲಡ್ನೊಳಗೆ 5 ಲಕ್ಷ. ಹಾಂ,
5 ಲಕ್ಷ ರೂಪಾಯಿ ಏನು ಅತಿವೃಷ್ಟಿಯಾಗಿ ಫ್ಲಡ್ ಆಗಿರೋ ಸಂದರ್ಭದಲ್ಲಿ ಮನೆ ಬಿದ್ದಂಥವ್ರು ಕೊಡ್ಬೇಕಂತ ಹೇಳಿದ್ರು. ಅಂತ ಮನೆಗಳು ಎಷ್ಟು ಆಗಿದ್ದಾವೆ ಸರ್ ನಿಮ್ಮ ಕ್ಷೇತ್ರದಲ್ಲಿ?
ಈಗ ಪ್ರತಿಯೊಂದು ಹಳ್ಳಿ ಒಳಗೂ 70ರಿಂದ 80 ಮನೆ ಆಗ್ಯಾವ ರೀ. ಎಲ್ಲ ಎಲ್ಲ ಪ್ರತಿಯೊಂದು ಹಳ್ಳಿ ಒಳಗೂ ಸುಮಾರು ಆ ಟೈಮ್ನೊಳಗೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇರೋದ್ರಿಂದ ನಮ್ಮಲ್ಲಿ ಶಿಗ್ಗಾಂವ್ ಸವಣೂರಲ್ಲಿ ಸ್ವಲ್ಪ ಜಾಸ್ತಿ ಒತ್ತು ಕೊಟ್ರ. ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಎಲ್ಲ ಊರೊಳಗೂ 70ರಿಂದ 80 ಮನೆ ಆಗ್ಯಾವ. ಕೆಲವೊಂದಿಷ್ಟು ಹಳ್ಳಿ ಒಳಗೆ 100 ಮ್ಯಾಗ ಗಡಿ ದಾಟೈತಿ.
ಸರಿ ಸರ್, thank you. ಕೊನೆಯದಾಗಿ ನಮ್ಮ news 43 India ಮುಖಾಂತರ ಮುಂದಿನ ಆಕಾಂಕ್ಷಿ ನೀವಲ್ಲ, ಹೈಕಮಾಂಡ್ ಒಪ್ಪಿದ್ರೆ ಮತದಾರ ಅವಕಾಶ ಮಾಡಿಕೊಟ್ರೆ ಮುಂದೆ ನಾವು ಜಿಲ್ಲಾ ಪಂಚಾಯತಿಗೆ ಆದ್ರೂ ಆಕಾಂಕ್ಷಿ ಆಗ್ತೀವಿ, ತಾಲೂಕ್ ಪಂಚಾಯತಿಗೆ ಆದ್ರೂ ಆಕಾಂಕ್ಷಿ ಆಗ್ತೀವಿ, ಅಥವಾ ಮತ್ತೆ ಹೊಳ್ಳಿ ಗ್ರಾಮ ಪಂಚಾಯತಿಗೆ ನಿಲ್ತೀವಿ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು ಹೌದು.
ಈ news 43 India ಮುಖಾಂತರ ಕೆಲವೊಂದಿಷ್ಟು ಮತದಾರರು ನಿಮ್ಮ ಮೇಲೆ ಆಸೆ ಇಟ್ಟುಕೊಂಡಿದ್ದಾರೆ. ಈ ಮತದಾರರಿಗೆ ಆಕಾಂಕ್ಷಿ ವಿಚಾರದಿಂದ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಮತದಾರ ಪ್ರಭುಗಳು ಅವರೆಲ್ಲ ನಮ್ಮ ಮ್ಯಾಗ ಇಟ್ಟಿರೋ ಭರವಸೆಯಿಂದ ಅವರಿಗೆ ನನ್ನ ನಮಸ್ಕಾರಗಳು ಹೇಳ್ತೀನಿ. ಇದೇ ಸಂದರ್ಭದೊಳಗೆ ನಮ್ಮ ನಮ್ಮ ಮೇಲೆ ಕೂಡ ನಮ್ಮ ನಾಯಕರು, ಮಾರ್ಗದರ್ಶಕರು ಅಂತ ಸನ್ಮಾನ್ಯ ಶ್ರೀ ಸೈಯದ್ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಕೂಡ ಆಶೀರ್ವಾದ ನಮ್ಮ ಮೇಲೆ ಐತಿ ಅಂತ ಭಾವಿಸ್ತಾ ವಿರಾಮ ಮಾಡ್ತೀನಿ.
Thank you sir, ತುಂಬಾ ಧನ್ಯವಾದಗಳು. ಎಷ್ಟೊತ್ತಿನವರೆಗೆ ತಾವು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ನಿಮ್ಮ ಧರ್ಮಪತ್ನಿಯವರು ತೆಗ್ಗಿಹಳ್ಳಿ ತಾಲೂಕು ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು ಮತ್ತು ನೀವು ಕೂಡ ಅನೇಕ 10 ವರ್ಷದಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ರಿ. ಜಾತಿ ಭೇದ, ಪಕ್ಷ ಭೇದ ಇಲ್ಲದಂಥ ಕೆಲಸಗಳನ್ನು ತಾವು ಮಾಡ್ತಾ ಬಂದ್ರಿ. ಇಷ್ಟೊತ್ತಿನವರೆಗೆ ನಮ್ಮ news 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.